ಶ್ರೀ ರಂಗನಗೌಡ ಪಾಟೀಲ್, ಶ್ರೀ ರಾಮನಗೌಡ ಪಾಟೀಲ್, ಶ್ರೀ ಮಾನಿಂಗಪ್ಪ ಸನದಿ, ಮಾಜಿ ಅಧ್ಯಕ್ಷರು ಸೈದಾಪುರ, ಶ್ರೀರಾಮ ಸೇನೆ ಅಧ್ಯಕ್ಷರಾದ ಶ್ರೀ ಶ್ರೀಶೈಲ ಬಾಡ್ಗಿ, ಉಪಾಧ್ಯಕ್ಷರಾದ ಶ್ರೀ ಸುನಿಲ್ ಕುಮಾರ್ ಕೌಜಲಗಿ ಹಾಗೂ ಸಮಸ್ತ ಶ್ರೀರಾಮ ಸೇನೆ ಕಾರ್ಯಕರ್ತರು, ಶ್ರೀರಾಮ ಸೇನಾ ಘಟಕ ಸೈದಾಪುರ ಎಲ್ಲರೂ ಸೇರಿ ಶ್ರೀರಾಮ ಮತ್ತು ಪರಮಪೂಜ್ಯ ಶ್ರೀ ಮಹಾತ್ಮ ಗಾಂಧಿಯವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ನಂತರ ಗ್ರಾಮ ಪಂಚಾಯತ್ ಸೈದಾಪುರ ಚಿನ್ನಪ್ಪ ಹಿರೇಕುರುಬರ್, ಗ್ರಾಮ ಪಂಚಾಯತ್ ಪಿಡಿಒ ಸೈದಾಪುರ ಇವರ ನೇತೃತ್ವದಲ್ಲಿ ಶ್ರೀ ರಂಗನಗೌಡ ಪಾಟೀಲ್ ಊರಿನ ಮುಖಂಡರು, ಶ್ರೀ ಮಾನಿಂಗಪ್ಪ ಸನದಿ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸೈದಾಪುರ, ಜಯಕುಮಾರ್ ತೆಳಗಡೆ ಹಾಲಿ ಸದಸ್ಯರು ಗ್ರಾಮ ಪಂಚಾಯತ್ ಸೈದಾಪುರ, ಚಿನ್ನಪ್ಪ ಬಾಯಪ್ಪಗೋಳ್ ಸದಸ್ಯರು ಸೈದಾಪುರ ಹಾಗೂ ಸರ್ವ ಸದಸ್ಯರು, ಸಮಸ್ತ ಗುರು ಹಿರಿಯರು, ಶಾಲಾ ಮಕ್ಕಳು, ಮಹಿಳೆಯರು, ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯತ್ ಸೈದಾಪುರ ಹಾಗೂ ಪಿಕೆಪಿಎಸ್ನ ಪದಾಧಿಕಾರಿಗಳು ಎಲ್ಲರೂ ಒಟ್ಟಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಿಯೂಷ್ ಜೈಸ್ವಾಲ್ ಅವರಿಂದ 78ನೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿ ಊರಿನ ಸ್ವಚ್ಛತೆಯನ್ನ ಕಾಪಾಡಲು ಸತತ ಶ್ರಮ ಪಡುವ, ಯಾವುದೇ ವೇದಿಕೆಯಲ್ಲೂ ಬೆಳಕಿಗೆ ಬಾರದ ಶ್ರಮಜೀವಿಗಳು ಅಂದ್ರೆ ಕಸ ಗುಡಿಸುವ, ಚರಂಡಿ ಸ್ವಚ್ಛಗೊಳಿಸುವ, ಜಾತ್ರೆ, ಹಬ್ಬ, ಮದುವೆ, ಮುಂಜಿ ಮುಂತಾದ ಕಾರ್ಯಕ್ರಮಗಳಲ್ಲಿ ನಮ್ಮ ಮನೆ, ಓಣಿ, ಊರು, ಸಂಘಟನೆಗಳ ಸರ್ಕಲ್ ಎಲ್ಲ ಹೊಳೆಯುವಂತೆ ಮಾಡುವ, ಯಾರ ಗಣನೆಯಲ್ಲೂ ಇರದ, ಯಾರ ಕಣ್ಣಿಗೂ ಕಾಣದ ದೇವರಂತಿರುವ ಸ್ವಚ್ಛತಾ ಸಿಬ್ಬಂದಿಗಳಾದ ಅಭಿಷೇಕ್ ಯಲ್ಲಪ್ಪ ಮಾಂಗ, ಸೈದಾಪುರ ಮಾನಿಂಗ ಮೈತ್ರಿ ಹಾಗೂ ಸತ್ಯವ್ವ ಚೆನ್ನಪ್ಪ ಹೊಸಮನಿ ಇವರಿಗೆ ಶಾಲು ಹೊರಿಸಿ ಹಣ್ಣಿನ ತಟ್ಟೆ ನೀಡಿ ಸನ್ಮಾನಿಸಲಾಯಿತು. ಇಂಥವರನ್ನ ಎಲ್ಲರೂ ಗೌರವಿಸಿ ಸನ್ಮಾನಕ್ಕೆ ಯೋಗ್ಯರೆಂದೆನಿಸಬೇಕು. ಯಾಕಂದ್ರೆ ನಾವೆಲ್ಲ ಉಸಿರಾಡ್ತಾ ಇರೋದು ಇವರಿಂದಲೇ.
ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಗ್ರಾಮದ ಮುಖಂಡರೇ, ಗುರು ಹಿರಿಯರೇ, ಯುವಕ ಮಿತ್ರರೇ.
ಒಂದೇ ಒಂದೇ.
ಎಲ್ಲರಿಗೂ.
ಒಂದೀಟ ಕಟ್ತಾರಲ್ಲ, ಒಂದೀಟ ಹಿಂಸರಿ ಅವ್ರ ಕೈ ಕೊಡೋದು ಕೊಟ್ಟು ಹಿಂಸರಿ.
Allappa Karbannavar, KTV news, Bagalkot.